ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೇಳಿದ್ವಲ್ಲ, ಸರಣಿ ವಿಡಿಯೋಗಳು ಬಂತು. ಆ ಸರಣಿ ವಿಡಿಯೋಗಳನ್ನು ನೋಡಿದ ಮೇಲೆ ನೀವು ಹಲವಾರು ರೀತಿಯ ಪ್ರಶ್ನೆಗಳನ್ನು ಕೇಳಿದ್ರಿ. ಬರೀ ಅದು ಪ್ರಶ್ನೆ ಆಗಿರಲಿಲ್ಲ, ಹಲವಾರು ಅನುಮಾನಗಳು ಇತ್ತು. ಆ ಅನುಮಾನಗಳಲ್ಲಿ ಬಹಳ ಮುಖ್ಯವಾದದ್ದೇನು ಗೊತ್ತಾ? ನೀವು ಹೇಳಿದ್ದೇನೋ ಬಹಳ ಚೆನ್ನಾಗಿದೆ, ಎಲ್ಲ ನಿಜ, ದೃಷ್ಟಿಕೋನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದ್ದೀರಿ, ಆದರೆ ಹೇಗೆ ಈ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳೋದು? ಅದಕ್ಕಿಂತ ಹೆಚ್ಚಾಗಿ ಇದು ಸಾಧ್ಯನಾ? ಈ ಇದು ಸಾಧ್ಯನಾ ಅನ್ನುವ ಅನುಮಾನ ಇದೆಯಲ್ಲ, ಆ ಅನುಮಾನಕ್ಕೆ ಉತ್ತರ ಇಲ್ಲಿದೆ.
ನಾವು ಹಿಂದೆ ಒಂದು ನಾಣ್ಣುಡಿನ ಕೇಳಿದ್ದೀವಿ. ಏನದು? If you think you can, you can. If you think you cannot, you cannot ಅಂತ. ಈ ನಾಣ್ಣುಡಿಯನ್ನೇ ನಾವು ನಂಬಿಕೊಂಡು ಅದೇ ರೀತಿ ನಡ್ಕೋತಾ ಇದ್ದೀವಿ. ಈಗ ಬರೀ ಆ ನಾಣ್ಣುಡಿಯನ್ನು ನಂಬೋದೊಂದೇ ಅಲ್ಲ, ಈ ನಾಣ್ಣುಡಿಯನ್ನು ಒಂದು ವಿಜ್ಞಾನದ ಹಿನ್ನೆಲೆಯಿಂದ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಏನು ಹಂಗಂದರೆ, if you think you can ಅಂದರೆ ಏನು? ಥಿಂಕಿಂಗ್ ಅಂದರೆ ಏನು? ನಮ್ಮ ಥಾಟ್ಸ್ ಅಂದರೆ ಏನು? ಐಡಿಯಾಸ್ ಅಂದರೆ ಏನು? ಇದೇನೇ ನಾವು ನಮ್ಮ ಆಲೋಚನೆಗಳನ್ನು ನಂಬಿದ್ರೆ ಅದೇ ನಂಬಿಕೆ ಆಗೋದು. ಬಿಲೀಫ್ ಸಿಸ್ಟಮ್ ಅಂತೀವಲ್ಲ, ಬಿಲೀಫ್ ಸಿಸ್ಟಮ್ ಅಂದರೆ ಇನ್ನೇನೂ ಇಲ್ಲ, ನಮ್ಗೆ ಬರೋ ಆಲೋಚನೆಗಳನ್ನು ಪದೇ ಪದೇ ಬರೋ ಆಲೋಚನೆಗಳನ್ನು ನಾವು ನಂಬಿದ್ರೆ ಅದೇ ಒಂದು ನಂಬಿಕೆ, ಬಿಲೀಫ್ ಸಿಸ್ಟಮ್ ಆಗತ್ತೆ. ಈ ಬಿಲೀಫ್ ಸಿಸ್ಟಮ್ನ ಚೇಂಜ್ ಮಾಡದ ಹೊರತು ನಾವು ಏನನ್ನೂ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಈ ಬಿಲೀಫ್ ಸಿಸ್ಟಮ್ನ ನಾವು ಚೇಂಜ್ ಮಾಡಿದಾಗ ನಮ್ಮ ಮನಸ್ಸನ್ನು ಬದಲಾವಣೆ ಮಾಡಬಹುದು. ನಾವು ಕಾರ್ಯಗತ ನಡೆಸಬೇಕಾಗತ್ತೆ. ಬರೀ ಮನಸ್ಸನ್ನು ಬದಲಾವಣೆ ಮಾಡಿದ್ರೆ ಸಾಕಾಗೋದಿಲ್ಲ. ಮನಸ್ಸನ್ನು ಬದಲಾವಣೆ, which means ಆಲೋಚನೆನಲ್ಲಾಗಲಿ ಭಾವನೆಗಳಲ್ಲಾಗಲಿ ನಂಬಿಕೆಗಳನ್ನು ಬದಲಾವಣೆ ಮಾಡಿದಾಗ ಅದು ಕಾರ್ಯಗತಕ್ಕೆ ಇಳಿಯತ್ತೆ. ಈ this whole process is called neuroplasticity ಅಂತ. ಈಗ ಏನಾಗಿದೆ, ಇದು ನಮಗೆ ಡೌಟ್ ಬಂದ್ರೇ ಆಯಿತು, ಇದೆಲ್ಲ ಆಗತ್ತಾ, ಅದೇನೋ ಹೇಳಿದ್ದೀವಿ, ಏನು if you change the way you look at things, the things you look at will change. ನಾವು ನೋಡೋ ದೃಷ್ಟಿಕೋನ ಚೇಂಜ್ ಮಾಡಿಕೊಂಡ್ರೆ ಆಯಿತು ಅಂತ. ಇದನ್ನು ಕೇಳಿದ್ರಲ್ಲೇ ನಮಗೆ ಡೌಟ್ ಬಂದರೆ, ಸಂದೇಹ ಬಂದರೆ ನಾವು ಅದನ್ನು ಅಳವಡಿಸ್ಕೊಳ್ಳೋದಕ್ಕೂ ಅಷ್ಟೇ ಕಷ್ಟ. ಈ ಸಂದೇಹ ಹೋಗದ ಹೊರತು ಆ ನಂಬಿಕೆ ಆಳವಾಗಿ ಬೇ ಬೇರೂರಲ್ಲ. ಈ ನಂಬಿಕೆ ಆಳವಾಗಿ ಬೇರೂರಿದ್ದಾಗ ಮಾತ್ರ ನಾವು ನಮ್ಮ ದೃಷ್ಟಿಕೋನದ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇವಾಗ ಏನಾಗಿದೆ, ಈ ಒಂದು ಹೊಸ ವಿಜ್ಞಾನದ ಕಾನ್ಸೆಪ್ಟನ್ನೇ ಇನ್ನು ಪೂರ್ಣ ನಂಬಿಕೆ ಆಗ್ ಬಂದಿಲ್ಲದೆ ಇರೋದ್ರಿಂದ, which means ಹಳೆ ನಂಬಿಕೆಗಳ ಡೌಟೇನೆ ಹಾರ್ಡ್ ವೈರ್ ಆಗಿಬಿಟ್ಟಿದೆ.
ಅಂದರೆ ನಮಗೆ ಈ ಸಂದೇಹಗಳು ಎಷ್ಟು ಬೇರೂರಿದೆ ಅಂತಂದರೆ ನಾವು ಅದಕ್ಕೆ ಕಾರ್ಯಗತದಿಂದ ನಡೆಸ್ಕೊಳ್ಳೋಕ್ಕಾಗೋದಿಲ್ಲ. ಇದು ಕೂಡ ನ್ಯೂರೋಪ್ಲಾಸ್ಟಿಸಿಟಿಯಿಂದನೇ ಆಗೋದು. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ನಾವೇನಾದರೂ ಹೊಸದಾಗಿ ಪಾಸಿಟಿವ್ ಆಗಿ ಚೇಂಜ್ ಮಾಡಿಕೊಂಡ್ರೆ ಮಾತ್ರ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹಾಗಿಲ್ಲ. Whether it is positive or negative, ನಾವು ತಪ್ಪು ನಂಬಿಕೆಗಳನ್ನು ತುಂಬ ನಂಬಿದ್ರೂ it is because of neuroplasticity that has happened. Hard wire ಆಗಿಬಿಟ್ಟಿದೆ ತಪ್ಪು ನಂಬಿಕೆಗಳು, ಅದನ್ನು ನಾವು ರೀವೈರ್ ಮಾಡ್ಕೋಬೇಕು. ಅದು ಕೂಡ ನ್ಯೂರೋಪ್ಲಾಸ್ಟಿಸಿಟಿಯಿಂದ ಪಾಸಿಟಿವ್ ಆಗಿ. So whether it is from a positive perspective or from a negative perspective, ಈ ಪ್ರಾಸೆಸ್ಸು ಮೆದುಳಲ್ಲಿ ಆಗೋದನ್ನೇ ಅದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳೋದು. ನಾವು ಆ ಸಂದೇಹ ಹೋಗಿಸ್ಕೊಂಡು ಇದು ವಿಜ್ಞಾನದ ಹಿನ್ನೆಲೆಯಿಂದ ಆಗಿರೋದ್ರಿಂದ ಖಂಡಿತ ಅದಕ್ಕೆ ಎವಿಡೆನ್ಸ್ ಇದ್ದೇ ಇದೆ, ನಾನದನ್ನು ನಂಬಬೇಕು ಅಷ್ಟೇ ಅಂತ ನಮ್ಮ ನಂಬಿಕೆಗಳನ್ನು ನಾವು ಪೂರ್ಣ ನಂಬಿದಾಗ ಅದು ಕಾರ್ಯಗತಕ್ಕಾಗತ್ತೆ. ಒಂದು ಸಲ ವಿ ಎಕ್ಸ್ಪೀರಿಯನ್ಸ್ it, ಆಮೇಲೆ ನಾವು ಯಾವುದು ವಿಜ್ಞಾನನೂ ನಂಬಿಕೆ ಬೇಕಾಗಿಲ್ಲ, ನಮ್ಮ ಅನುಭವವೇ ನಮ್ಮ ಗುರು ಆಗುತ್ತೆ. ಆವಾಗ ನಾವು ಮುಂದೆ ತಗೊಂಡು ಹೋಗ್ತೀವಿ.
ನಮ್ಮೆಲ್ಲರಲ್ಲಿಯೂ ಎಷ್ಟು ಸಹಜವಾಗಿ ಬೇರೂರಿದೆ ಅಂದರೆ, ಆಗತ್ತೋ ಇಲ್ವೋ, ಮಾಡ್ತೀನೋ ಇಲ್ವೋ, ಇದು ಸರಿ ಆಗತ್ತೋ ಸರಿ ಆಗಲ್ವೋ, ಅವ್ರು ನಂಬಲ್ಲ ಬಿಡು, ಅವ್ರು ಬದಲಾಗಲ್ಲ ಬಿಡು, ಅವ್ರು ಸುಧಾರಿಸಲ್ಲ ಬಿಡು, ಹೀಗೆ ಹೇಳ್ಕೊಳ್ತಾ ಪ್ರಯತ್ನ ಪಡೋದು. ಅವ್ರನ್ನ ಬದಲಾಯಿಸೋದು ಹೇಗೆ? ಅವ್ರು ಬದಲಾಗಲ್ಲ. ಅವರು ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಬೇಕು ನಿಜ, ಆದರೆ ಅವ್ರ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳಲ್ಲ. ಹೀಗೆ ಆಗಲ್ಲ ಅಂತಾನೆ ಪ್ರಯತ್ನ ಪಟ್ಟರೆ ಅದು ಎಂದಾದರೂ ಆಗತ್ತಾ? ನಾವು ನಮ್ಮ ದೃಷ್ಟಿಕೋನವನ್ನು ಹೇಗೆ ಬದಲಾಯಿಸಿಕೊಳ್ಳಬೇಕು ಅನ್ನುವಷ್ಟೇ ಮುಖ್ಯವಾಗಿ ದೃಷ್ಟಿಕೋನದ ಬದಲಾವಣೆ ಸಾಧ್ಯ ಅನ್ನೋದನ್ನು ಕೂಡ ನಂಬಬೇಕಾಗಿದೆ. ಈ ನಂಬೋದಿದೆಯಲ್ಲ, ಅದು ಎಷ್ಟು ಮುಖ್ಯ, ಎಷ್ಟು ಅಗತ್ಯ ಅನ್ನೋದನ್ನೇ ನಾವು ಬೇರೆ ಬೇರೆ ಎಪಿಸೋಡ್ಸಲ್ಲಿ ಹೇಳ್ತಾ ಬಂದಿದ್ದೀವಿ. ಭರವಸೆ ಇರೋದೇ ಬದುಕು ಬದಲಾಗೋದಕ್ಕೆ. ಆ ಬದುಕು ಬದಲಾಗುತ್ತೆ ಅನ್ನೋದೇ ಬಹುದೊಡ್ಡ ಭರವಸೆಯಾಗಿದೆ. ಹಾಗಾಗಿ ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.